ಕೀರ್ತಿ ಅವರೇ, ಆ ಡಿಜಿಟಲ್ ಪ್ಲಾಟ್ಫಾರ್ಮ್ ಒಂದಕ್ಕೆ ಚಿನ್ನಯ್ಯ ಹಿಂದೆ ಕೊಟ್ಟಿದ್ದ ಎನ್ನಲಾದ ಇಂಟರ್ವ್ಯೂ ಅದನ್ನ ನಾನು ಕೇಳಿಸ್ಕೊಂಡೆ. ಹಾಗೆ ಇದರಲ್ಲಿ ಕುಸುಮಾವತಿ ಅವರು ಬರೆದಿರುವ ದೂರಿನ ಪ್ರತಿಯಲ್ಲಿ ಕೂಡ ಉಲ್ಲೇಖ ಮಾಡಿದ್ದಾರೆ. ಅಲ್ಲಿ ಚಿನ್ನಯ್ಯ ಹೇಳಿರೋದು ರವಿ ಪೂಜಾರಿ ಹಿಂಗ್ ಹೇಳ್ದ ಅಂತ ಹೇಳಿ, ಅಂದ್ರೆ ಪ್ರತ್ಯಕ್ಷ ಸಾಕ್ಷಿ ಇಲ್ಲಿ ಚಿನ್ನಯ್ಯ ಕೂಡ ಅಲ್ಲ,
ಅಲ್ಲ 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 ಮತ್ತ ರವಿ ಪೂಜಾರಿ ಇವತ್ತು ಜೀವಂತ ಇಲ್ಲ ಇಲ್ಲ.
ಜೀವಂತವಾಗಿಲ್ಲ.
ಹ್ಮ್
ಸೊ ಹೀಗೆ ಯಾರೋ ಯಾರಿಗೋ ಹೇಳಿದ್ದ ಅನ್ನೋದ್ರ ಆಧಾರದ ಮೇಲೆ ನೀವು ಕೂಡ ಈ ಕೇಸ್ನ ಬಗ್ಗೆ ಅದರ ಟೆಕ್ನಿಕಲ್ ಡೀಟೇಲ್ಸ್ ಬಗ್ಗೆ ಓದಿರೋದ್ರಿಂದ ನಾನು ಈ ಪ್ರಶ್ನೆ ಕೇಳ್ತಿದ್ದೀನಿ. ಯಾರೋ ಯಾರಿಗೋ ಹೇಳಿದ್ದ ಅನ್ನೋದ್ರ ಆಧಾರದ ಮೇಲೆ ಮರು ತನಿಖೆಗೆ ಆಸ್ಪದ ಇದೆಯಾ ಈ ಪ್ರಕರಣ ಅಂತ?
ಸಿ ಮರು ತನಿಖೆಗೆ ಆಸ್ಪದ ಇದೆಯೋ ಇಲ್ವೋ ಅನ್ನೋದನ್ನ ಆ ಕಡೆ ಇಟ್ಟು ಇಲ್ಲಿ ತನಕ ದಿನೇಶ್ ಗಾಣಿಗ ಹೇಳ್ದಂಗೆ ಮರು ತನಿಖೆ ಮಾಡೋದಾದ್ರೆ ನಾವು ಅದಕ್ಕೆ ಇವತ್ತು ಬದ್ಧ.
ಹ್ಮ್
ಸೌಜನ್ಯಗೆ ನ್ಯಾಯ ಸಿಗುವ ವಿಚಾರದಲ್ಲಿ ನಮ್ದು ಯಾವ ಅಬ್ಜೆಕ್ಷನ್ನು ಇಲ್ಲ. ನಮ್ದು ಇಲ್ಲಿ ತನಕ ಏನ್ ವಾದ ಇತ್ತು ಅಂತಂದ್ರೆ ದಯವಿಟ್ಟು ಆಗ್ರಹಿಸಿ ಸರ್ಕಾರಕ್ಕೆ, ಯಾಕಂದ್ರೆ ನಾನು ನೀವು ಮಾಡಕ್ಕಾಗಲ್ಲ ಅದನ್ನ, ಅವ್ರ ಪೇರೆಂಟ್ಸ್ ನೀವು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾ, ನೀವೇ ಹೋಗ್ಬೇಕು, ನಾವು ಹೋಗಕ್ಕಾಗಲ್ಲ.
ಹ್ಮ್
ಈಗ ಸದ್ಯ ಚೆನ್ನಯ್ಯನ ಮುಖಾಂತರವಾದ್ರೂ ಅವ್ರು ಎಸ್ ಐ ಟಿ ಆಫೀಸ್ ತನಕ ಬಂದು ಇವಾಗ ಕಂಪ್ಲೇಂಟ್ ಕೊಡಕ್ ಬಂದಿದ್ದಾರೆ.
ಹ್ಮ್
ನಾವು ಅನ್ಕೊಂಡಿದ್ವಿ ಈ ಸಾಕ್ಷಿಗಳನ್ನ ಹಿಡ್ಕೊಂಡಿದ್ರಲ್ಲ ಅವ್ರನ್ನ ಕರ್ಕೊಂಡೋಗಿ ನೋಡಿ ಇವ್ರ ಹತ್ರ ಈ ಸಾಕ್ಷಿ ಇದೆ, ಇವ್ರ ಹತ್ರ ಈ ಸಾಕ್ಷಿ ಇದೆ ಅಂತ.
ಹ್ಮ್ ಹ್ಮ್
ನೋಡಿ ಇವತ್ತು ಹೇಳ್ತಾ ಇದ್ದಾರೆ ಅವತ್ತು ಮಣ್ಣ ಸಂಕದಲ್ಲಿ ನೋಡಿದ ಒಂದು ಸಾಕ್ಷಿ ಬಂದಿದೆ ಅಂತ, ಅವ್ರು ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇರೋತ್ತಿಗೆ ನೋಡಿದೀವಿ ಅಂತ.
ಹ್ಮ್
ಈ ಹಿಂದೆ ಮಹೇಶ್ ತಿಮರೋಡಿ ಅವರು ಹೇಳಿದ್ರು ಒಂದು ರೆಸಾರ್ಟ್ ಅಲ್ಲಿ ಅವಳ ಮೇಲೆ ಅತ್ಯಾಚಾರ ಮಾಡಿ ಆಮೇಲೆ ತಗೊಂಡ್ಬಂದು ಅಲ್ಲಿ ಹಾಕಿದ್ರು ಅಂತ. ಅಂದ್ರೆ ಗೊತ್ತಿಲ್ಲ, ಇಲ್ಲಿ ಸುಮಾರು ಡಿಫರೆನ್ಸಸ್ ಆಫ್ ಒಪಿನಿಯನ್ಸ್ ಇದೆ, ಅವ್ರವ್ರ ಆಂಗಲ್ ಅಲ್ಲಿ ಅವ್ರು ಬೇಕಾದ ಹಾಗೆ ಸ್ಟೋರಿಗಳನ್ನ ಇಲ್ಲಿ ಹೇಳಿದ್ದಾರೆ.
ಹ್ಮ್
ಬಟ್ ಇಲ್ಲಿ ಅನ್ಯಾಯ ಆಗಿದೆ ಆ ಹೆಣ್ಮಗುಗೆ.
ಹ್ಮ್
ಆ ಹೆಣ್ಣು ಮಗುವಿಗೆ ಅನ್ಯಾಯವಾಗಿ ಸಾಕ್ಷಿಯನ್ನ ಜೇಬಲ್ಲಿ ಇಟ್ಕೊಂಡು ಆಲ್ರೆಡಿ ಹನ್ನೆರಡು ವರ್ಷ ತಡ ಮಾಡಿದ್ದಾಗಿದೆ ಆಕೆಗೆ ಸಿಗೋ ನ್ಯಾಯನ.
ಹ್ಮ್
ಅಟ್ಲೀಸ್ಟ್ ಈಗ ಬಂದಿದ್ದಾರೆ. ಈಗ ಚೆನ್ನಯ್ಯ ಬಿಡಿ, ಇವಾಗ ಚೆನ್ನಯ್ಯ ನನ್ನ ಪ್ರಕಾರ ಪಾಪ ಆ ಮನುಷ್ಯನ್ಗೆ ಏನ್ ಹೇಳ್ ಬಂದ್ನೋ ಏನಾಯ್ತೋ ಏನ್ ಕತೆನೋ, ಫೈನಲಿ ಇವತ್ತು ಅವನಿಗೆ ಒಬ್ಬ ಲಾಯರ್ ಇಲ್ದಿರೋ ಪರಿಸ್ಥಿತಿ ಬಂದು ನಿಂತಿದೆ.
ಹ್ಮ್
ಆ ಇವತ್ತು ಅವನ ಮೇಲೆ ಮತ್ತೆ ಇನ್ನೊಂದು ಕಂಪ್ಲೇಂಟ್ ಸಹಿತ ಫೈಲ್ ಆಗಕ್ಕೆ ರೆಡಿ ಮಾಡ್ತಾ ಇದ್ದಾರೆ, ಅಂದ್ರೆ ಎಲ್ಲ ಗೊತ್ತಿತ್ತು ಅಂತ. ಬಟ್ ಇದೆಲ್ಲದಕ್ಕೂ ಪೂರಕವಾಗಿ ಒಂದು ಆರು ತಿಂಗಳ ಹಿಂದೆ ಬಂದಂತಹ
ಒಂದ್ ನಿಮಿಷ ಒಂದ್ ನಿಮಿಷ, ನೀವು ಹೇಳಿದ್ರಲ್ಲಿ ನನ್ಗೊಂದು ಅನುಮಾನ. ಅಂದ್ರೆ ಆತನ ಮೇಲೆ ಇನ್ನೊಂದು ಕೇಸನ್ನ ಫೈಲ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂದ್ರೆ ಏನು?
ಅಲ್ಲ ಪ್ರಯತ್ನ ಸಿ ನೋಡಿ, ಇವಾಗ ಅವನು ಇವಾಗ ನಾವು ಹೇಳ್ತಾ ಇರೋ ಅನಧಿಕೃತವಾಗಿ ಬರುತ್ತಿರುವ ಮಾಹಿತಿಯ ಪ್ರಕಾರ ಅವ್ನು ತಪ್ಪೊಪ್ಕೊಂಡ, ಅದು ಇದು ಅವ್ನು ನೀವು ವಶಕ್ಕೆ ಪಡೆದ್ರು, ವಶಕ್ಕೆ ಏನ್ ಏನಕ್ಕೆ ಪಡಿತಾರೆ, ಸಹಜ ಅದು.
ಹ್ಮ್
ಅವನು ಒಂದು ಏನು ಪ್ರೊಟೆಕ್ಷನ್ ಅಲ್ಲಿ ಬಂದವನು, ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಬಂದವನು, ಅವನನ್ನೇ ಎಸ್ ಐ ಟಿ ವಶಕ್ಕೆ ಪಡೆದು ತನಿಖೆ ಮಾಡ್ತಾ ಇದೆ ಅಂತಂದ್ರೆ ಅವ್ನು ಹೇಳೋದ್ರಲ್ಲಿ ಏನೋ ಮಿಸ್ಟೇಕ್ ಆಗಿದೆ ಅಂತ ಅರ್ಥ.
ಹ್ಮ್ ಹೌದು, ನಾನು ಅವತ್ತು ಸೂರ್ಯ ಮುಕುಂದ್ ಅವರಿದ್ರು, ವಕೀಲರು ಕೂಡ ಅವ್ರ ಹತ್ರ ಕೇಳಿದೆ, ಎರಡೇ ಚಾನ್ಸಸ್. ಒಂದ, ಅವ್ನು ಹೇಳ್ದಾಗ ಏನು ಸಿಗ್ಲಿಲ್ಲ ಅನ್ನೋದು, ಇಲ್ದೆ ಹೋದ್ರೆ ಆತ ಸುಳ್ಳು ಹೇಳ್ದ ಅನ್ನೋ ಕಾರಣ.
ಹಾ ಎಕ್ಸಾಕ್ಟ್ಲಿ ಅಲ್ವಾ? ಸೊ ಆ
ಇದನ್ ಬಿಟ್ಟು ಬೇರೆ ಏನಾದ್ರೂ ಇದೆಯಾ ಅಂದ್ರೆ ಅವ್ರು ಇರ್ಲಿಕ್ಕಿಲ್ಲ, ಇದೆರಡೇ ಪಾಸಿಬಿಲಿಟೀಸ್ ಅಂತ ಹೇಳಿದ್ದಾರೆ.
ಕರೆಕ್ಟ್. ಆಮೇಲೆ ನಾನು ನಾನು ಹೇಳೋದು ಈಗ ಅನಧಿಕೃತ ಮಾಹಿತಿ ಅಂತಾನೆ ಹೇಳೋಣ, ಯಾಕಂದ್ರೆ ಎಸ್ ಐ ಟಿ ಕಡೆಯಿಂದ ಬಂದಿಲ್ಲ.
ಇಷ್ಟೇ ಅಂತಲ್ಲ, ಪಾಸಿಬಿಲಿಟೀಸ್. ಹ್ಮ್
ಇವತ್ತು ಮೀಡಿಯಾ ಟ್ರಯಲ್ ಬೇಡ ಅಂತ ಎಷ್ಟು ಚೆನ್ನಾಗಿ ವಿಡಿಯೋ ಮಾಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದಾರಲ್ಲ ಯಾರೋ ಕೆಲವು ಮಾಧ್ಯಮಗಳು ಅಂತ. ಸ್ವಾಮಿ, ಅವತ್ತು ಸೋಷಿಯಲ್ ಮೀಡಿಯಾ ಟ್ರಯಲ್ ಮಾಡ್ಬೇಕಾದ್ರೆ ಎಲ್ಲ ಎಲ್ ಬಾಯಿ ಮುಚ್ಕೊಂಡಿದ್ರಿ.
ಹ್ಮ್
ಆ ಏನ್ ಬೈದೇ ಇರೋ ಮಾತುಗಳಿಲ್ಲ, ಅವರೇ ಮಾಡಿದ್ದು, ಇಷ್ಟೇ ಸಿಕ್ತು, ಹಿಂಗೆ ಆಯ್ತು. ಸೋಷಿಯಲ್ ಮೀಡಿಯಾ ಟ್ರಯಲ್ ಮಾಡಿ ಮಾಡಿ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರೋ ತನಕನೂ ಸೈಲೆಂಟ್ ಆಗ್ಲಿಲ್ಲ.
ಇವತ್ತು ಮಾಧ್ಯಮಗಳು ಮೇನ್ ಸ್ಟ್ರೀಮ್, ಅವತ್ತು ಹೇಳಿದ್ರು ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಬರ್ತಾ ಇಲ್ಲ, ಎಲ್ಲ ಪೇಮೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅವ್ರು ಬರಲ್ಲ, ಹಂಗೆ ಹಿಂಗೆ ಅಂತ. ಮೇನ್ ಸ್ಟ್ರೀಮ್ ಮೀಡಿಯಾದವ್ರು ಬಂದ್ ಇವಾಗ ಇರೋ ವಿಷಯ ಮಾತಾಡ್ತೀವಿ ಅಂತ ಹೋದ್ರೆ ಕ್ಲಾರಿಟಿ ಇದೆ, ಕೊಟ್ಟಿದ್ದಾರೆ.
ಯಾಕೆ ಬರ್ಲಿಲ್ಲ ಅನ್ನೋದಕ್ಕೂ ಕ್ಲಾರಿಫಿಕೇಶನ್ ನಾವು ಅನೇಕ ಬಾರಿ ಕೊಟ್ಟಿದ್ದೀವಿ. ಕೆಲ ವಿಚಾರಗಳನ್ನ ಮಾತನಾಡದೇ ಇರೋ ರೀತಿಯಲ್ಲಿ ಕಾನೂನಾತ್ಮಕವಾಗಿ ನಿರ್ಬಂಧ ಇತ್ತು. ಆ ನಿರ್ಬಂಧ ತೆರವಾದ್ಮೇಲೆ ಸೌಜನ್ಯ ಹೆಸರು ತೆಗೆದುಕೊಳ್ತಾ ಇದ್ದೀವಿ, ವೀರೇಂದ್ರ ಹೆಗ್ಡೆ ಅವರ ಹೆಸರನ್ನು ಕೂಡ ಮಾಧ್ಯಮಗಳು ತೆಗೆದುಕೊಳ್ತಾ ಇದೀವಿ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ ತಗೊಳ್ತಾ ಇದೆ.
ಕಾನೂನಾತ್ಮಕ ನಿರ್ಬಂಧ ಮಾತ್ರ ನಮ್ಮನ್ನ ತಡೆದಿದ್ದು, ಪೇಮೆಂಟು ಇತ್ಯಾದಿ ಇತ್ಯಾದಿ ಮಾತಾಡೋರು ಮಾತಾಡ್ಕೊಳ್ಳಿ, ಮುಂದುವರಿಸಿ.
ಇಲ್ಲ ಇಲ್ಲ ಪಾಪ ಅದೆಲ್ಲ ಐಡಿಯಾನೇ ಇಲ್ಲ, ಸುಮ್ನೆ ಮಾತಾಡೋ ಮಾತಾಡೋ ಈಗ ಮಾತಾಡ್ತಿದ್ದಾರೆ. ನಾನು ಹೇಳೋದು ಎಷ್ಟರ ಮಟ್ಟಿಗೆ ಮೇನ್ ಸ್ಟ್ರೀಮ್ ಮೀಡಿಯಾಗಳು ವರ್ಕ್ ಮಾಡ್ತವೆ ಅನ್ನೋದು ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಸಾಕಷ್ಟು ಜನ ಅಂತಿದ್ದಾರೆ ಮೀಡಿಯಾದಲ್ಲಿ ಸುಳ್ಳು ಹೇಳ್ತಿದ್ದಾರೆ, ಅವ್ರಿಗೆ ಯಾರು ಕೊಟ್ಟರು ಮಾಹಿತಿ ಅಂತ. ಆ ಮನುಷ್ಯನ ಊರು ಈರೋಡ್ ಅನ್ನೋದನ್ನ ಎಸ್ ಐ ಟಿ ಇಂದ ಯಾರು ಮಾಹಿತಿ ಕೊಟ್ಟಿರ್ಲಿಲ್ಲ.
ಹ್ಮ್
ಅದನ್ನ ಮೇನ್ ಸ್ಟ್ರೀಮ್ ಮಾಧ್ಯಮಗಳೇ ಫಸ್ಟ್ ಹೇಳಿದ್ದು.
ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ಅಲ್ಲೇ ಫಸ್ಟ್ ಬ್ರೇಕ್ ಆಗಿದ್ದು, ಆತನ ಊರಿಗೆ ಹುಡ್ಕೊಂಡು ಹೋಗಿದ್ದು republic kannada.
ಫಸ್ಟ್ ಬ್ರೇಕ್ ಆಗಿದೆ ಈರೋಡ್, ಆ ಈರೋಡ್ ನ ಊರಿಗೆ ಹೋಗಿ ಅವರ ಹೆಂಡತಿಯನ್ನು ಮಾತಾಡಿಸ್ಕೊಂಡು ಬಂದ್ರಿ.
ಹ್ಮ್
ಯಾಕೆ ಹೇಳ್ತಾ ಇದೀನಿ ಅಂದ್ರೆ ಜನಗಳು ನೋಡೋರ್ಗೆ ಅನ್ನಿಸ್ಲಿ, ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಸುಳ್ಳು ಸುಳ್ಳನ್ನು ಹೇಳಕ್ ಆಗಲ್ಲ. ಯಾಕಂದ್ರೆ ಅವ್ರ ಅವ್ರುಗಳಿಗೆ ಅವ್ರ ಲೈಸೆನ್ಸ್ ಅಂಡರ್ ಅಲ್ಲಿ, ಬ್ರಾಡ್ಕಾಸ್ಟಿಂಗ್ ಡಿಪಾರ್ಟ್ಮೆಂಟ್ ಅಂಡರ್ ಅಲ್ಲಿ ಅವ್ರಿಗೆ ಅವ್ರದ್ದೇ ಆದ ಕೆಲವು ಲಿಮಿಟ್ಸ್ ಇರ್ತವೆ. ಅದನ್ನ ದಾಟಿ ಸುಮ್ಮನೆ ಸುಳ್ಳು ಸುಳ್ಳು ಸುದ್ದಿಗಳನ್ನ ಯಾರು ಮಾಡ್ಲಿಕ್ಕೆ ಆಗಲ್ಲ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕುತ್ಕೊಂಡು ಅವತ್ತು ನನ್ಗೆ ಆಶ್ಚರ್ಯ ಆಗೋದು, ಇವತ್ತು ಮೀಡಿಯಾ ಟ್ರಯಲ್ ಮಾಡಬೇಡಿ ಅಂತ ಹೇಳ್ತಿರೋದು ಯಾರು ಗೊತ್ತಾ?
ಹ್ಮ್
ಅವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಟ್ರಯಲ್ ಪುಂಖಾನುಪುಂಖವಾಗಿ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಸುಳ್ಳುಗಳನ್ನು ಹೇಳ್ತಿದ್ರಲ್ಲ, ಅವ್ರು ಇವತ್ತು ಹೇಳ್ತಾ ಇದ್ದಾರೆ ಮೀಡಿಯಾ ಟ್ರಯಲ್ ಮಾಡಬೇಡಿ, ಎಸ್ ಐ ಟಿಯ ದಿಕ್ಕನ್ನ ಬದಲಾಯಿಸಬೇಡಿ, ಎಸ್ ಐ ಟಿ ಅದ್ರ ಪಾಡಿಗೆ ತನಿಖೆ ಮಾಡ್ಲಿಕ್ಕೆ ಬಿಡಿ.
ಹ್ಮ್ ಹ್ಮ್
ಆಮೇಲೆ ಸಮೀರ್ ಹೇಳ್ತಾನೆ, ನೋಡಿ ಕೇಸ್ ಆಗಿದೆ, ಇವಾಗ ನಾವು ನೀವು ಮಾತಾಡಿ ಏನಿದೆ
ಹ್ಮ್
ಸ್ವಾಮಿ, ಅವತ್ತು ಮಾತಾಡಿದ್ದು S I T S I T ಅವನು ಹೋಗೋದ್ರ ಒಳಗಡೆ ಒಳಗಡೆನೆ ನೀವು ಇಷ್ಟಿಷ್ಟುದ್ದ ವಿಡಿಯೋಗಳನ್ನ ಮಾಡಿ ಹಿಂಗೆ ಆಯ್ತು ಅದೇ ಆಯ್ತು ಅಂತ. ಆಮೇಲೆ ಇವತ್ತು ಈ ಚಿನ್ನಯ್ಯನ ಮೇಲೆ ಅವನಿಗೆ ಗೊತ್ತಿದ್ರು ಸಹಿತ ಅವನು ಹೇಳ್ತಿಲ್ಲ ಅಂತ ಮೊಹಮ್ಮದ್ ಸಮೀರ್ ಮಾಡಿದ ಮೊದಲ ವಿಡಿಯೋದಲ್ಲಿ ಕ್ಲಿಯರ್ಲಿ ಹೇಳ್ತಾನೆ, ಅವತ್ತು ಅವ್ನು ರಜಾ ಇದ್ದ, ಊರಲ್ಲಿದ್ದ ಊರಲ್ಲಿದ್ದ ಮೊಬೈಲ್ ಅಲ್ಲಿ ಫೋನ್ ಮಾಡಿ ಅವರಿಗೆ ಇಲ್ಲಿ ಅರ್ಜೆಂಟ್ ನೀನು ಒಂದು ಶವ ಉಳ್ಬೇಕು ಬಾ ಅಂತ ಕರೀತಾರೆ.
ಹಾ
ಅವನು ಊರಲ್ಲಿದ್ದೀನಿ ಅಂತ ಹೇಳ್ತಾನೆ. ಆಗ ಇವ್ರು ಹೇಳ್ತಾರೆ, ನಮ್ಗೆ ಹೇಳ್ದೆ ನೀನ್ ಹೆಂಗೆ ಊರ್ಗೋದೆ ಅಂತ ಹೇಳಿ, ಅಪ್ಪಿ ತಪ್ಪಿ ಅವನೆಲ್ಲಾದ್ರೂ ಅವತ್ತು ಇದ್ದಿದ್ರೆ ಶವ ಮುಚ್ಚಾಕಿ ಈ ಕೇಸ್ನು ಕ್ಲೋಸ್ ಮಾಡ್ಬಿಡ್ತಿದ್ರು ಅಂತ.
ಎಕ್ಸಾಕ್ಟ್ಲಿ. ನಾನು ಇದಕ್ಕೇನೆ ಇದಕ್ಕೇನೆ ದಿನೇಶ್ ಅವ್ರಿಗೆ ಕೇಳಿದ್ದು, ಚಿನ್ನಯ್ಯ ಅವರನ್ನ ಸಾಕ್ಷ್ಯ ಅಂತ ಹೇಳಿ ಈ ಸೌಜನ್ಯ ಪ್ರಕರಣದಲ್ಲಿ ಪರಿಗಣಿಸ್ಲಿಕ್ಕೆ ಸಾಧ್ಯನಾ ಅನ್ನೋ ಅನುಮಾನಕ್ಕೆ ಈ ಯೂಟ್ಯೂಬ್ ಕೊಟ್ಟಿರೋ ಇಂಟರ್ವ್ಯೂ ಅಲ್ಲೂ ದಿನೇಶ್ ಸರ್ ಚಿನ್ನಯ್ಯ ಹೇಳಿರೋದು ಏನು, ನಾನ್ ನೋಡ್ದೆ ಅಂತಾಗ್ಲಿ ಅಥವಾ ನಾನು ಸೌಜನ್ಯ ಬಾಡಿಯನ್ನ ಸಾಗಿಸ್ತೆ ಎಲ್ಲ ಪ್ರಶ್ನೆ ಪೂರ್ತಿ ಕೇಳಿಸ್ಕೊಂಬಿಡಿ, ಪ್ರಶ್ನೆ ಪೂರ್ತಿ ಕೇಳಿಸ್ಕೊಂಬಿಡಿ ಸರ್.
ಅಲ್ಲ, ಯೂಟ್ಯೂಬ್
ನಾನು ಆ ಸೌಜನ್ಯ ದೇಹವನ್ನ ಸಾಗಿಸ್ದೆ ಅಂತಾಗ್ಲಿ ಅಥವಾ ಹೂತಿಡ್ಲಿಕ್ಕೆ ನನಗೆ ಆದೇಶ ಬಂತು ಅಂತಾಗ್ಲಿ ಹಾಗಲ್ಲ ಅಲ್ಲ ಅಲ್ವಾ? ರವಿ ಪೂಜಾರಿ ನನ್ನ ಹತ್ರ ಹಿಂಗ್ ಹೇಳ್ದ, ಹೆಂಗ್ ಹೇಳ್ದ, ಚಿಕ್ಕ ದಣಿಗಳ ಮಗ ಇದ್ದಾನೆ, ಯಾವ್ದ್ರಲ್ಲಿ ಸ್ಪಷ್ಟತೆ ಇಲ್ಲ. ಹಾಗೆ ಊಟ ಕೊಟ್ಟಿದ್ದೆ ಅಂತ ಹೇಳ್ದ, ಯಾವಾಗ ಯಾರಿಗೆ, ಅದ್ರ ಬಗ್ಗೆನೂ ಏನ್ ಸ್ಪಷ್ಟತೆ ಇಲ್ಲ. ಹೀಗಾಗಿ ಅಸ್ಪಷ್ಟ ಹೇಳಿಕೆಗಳನ್ನ ಕೊಟ್ಟ ರವಿ ಪೂಜಾರಿ ಅವರ ಹೇಳಿಕೆಯನ್ನ ಕೇಳಿಸ್ಕೊಂಡು ಯೂಟ್ಯೂಬ್ ನಲ್ಲಿ ಮಾತನಾಡಿರುವ ಚಿನ್ನಯ್ಯ ಅವರು ಸಾಕ್ಷಿ ಆಗ್ಲಿಕ್ಕೆ ಸಾಧ್ಯನಾ? ಆ ವಿಶ್ವಾಸ ನಿಮಗಿದೆಯಾ ಅಂತ?
ಸಾಕ್ಷಿ ಅವರು ಹೇಳಿದ್ದನ್ನೇ ಸಾಕ್ಷಿಯಾಗಿ ಪರಿಣ ಪರಿಗಣಿಸಿ ಅಂತ ನಾವೇನ್ ಹೇಳ್ತಾ ಇಲ್ಲ.
ಹಾ
ಆದ್ರೆ ಎಸ್ ಐ ಟಿ ಅವರಿಗೆ ತನಿಖೆ ಮಾಡ್ಲಿಕ್ಕೆ ಅವಕಾಶ ಇದೆ. ನೀವೀಗ ಹೇಳಿದ್ರಲ್ಲ, ಯಾರನ್ನ ಯಾವ ರೀತಿಯಲ್ಲಿ ಬೇಕಾದ್ರೂ ತನಿಖೆ ಮಾಡಿ ಸತ್ಯಾಸತ್ಯತೆ ಈಗ ಹೇಳಿದ್ರು, ಅರ್ಧ ಸತ್ಯ ಹೊರಗ್ ಬಂದಿದೆ, ಇನ್ನ ಅರ್ಧ ಸತ್ಯ ಹೊರಗ್ ಬರ್ಲಿಕ್ಕಿದೆ ಅಂತ.
ಹ್ಮ್ ಹ್ಮ್
ಖಂಡಿತ ನಾವು ಸ್ವಾಗತ ಮಾಡ್ತೇವೆ. ಎಸ್ ಐ ಟಿಯ ಯಾವ ತನಿಖೆನೂ ಕೂಡ ನಾವು ಸ್ವಾಗತ ಮಾಡ್ತೇವೆ.
ಹ್ಮ್
ನಮ್ಗೆ ಎಸ್ ಐ ಟಿ ಮೇಲೆ ಪರಿಪೂರ್ಣವಾದ ನಂಬಿಕೆ ಇದೆ, ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ ಅಂತ.
ಹ್ಮ್
ತನಿಖೆ ಆಗ್ಲಿ, ತನಿಖೆ ಆಗುವ ಸಂದರ್ಭದಲ್ಲಿ ಏನೇನು ಮಾಹಿತಿಗಳನ್ನು ಹೊರಬಿಡ್ಬೇಕು ಅವ್ರು ಕೊಡ್ತಾರೆ, ಆವಾಗ ಗೊತ್ತಾಗುತ್ತಲ್ಲ ಸತ್ಯಾಸತ್ಯತೆ.
ಹ್ಮ್
ಆದ್ರೆ ತನಿಖೆ ಆಗುದ್ರಲ್ಲಿ ತಪ್ಪೇನಿಲ್ಲಲ್ಲ.
ಹ್ಮ್
ಸೌಜನ್ಯ ಅತ್ಯಾಚಾರ ಪ್ರಕರಣವನ್ನು ತನಿಖೆ ಆಗುದ್ರಲ್ಲಿ ತಪ್ಪೇನಿಲ್ಲಲ್ಲ,
ಕಾಳಜಿ ಇದೆಯಲ್ಲ, ಅವರು ಕುಸುಮಾವತಿ ಅವ್ರನ್ನ ಕರ್ಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗಕ್ಕಾಗಲ್ಲ.
ಅಲ್ಲ ದಿನೇಶ್ ಸರ್ ನೋಡಿ, ಕೀರ್ತಿ
ಮಾಡ್ಲಿ. ಇದೇ ಸಾಕ್ಷಿ
ಇಷ್ಟು ಕಾಳಜಿ ಇದೆ
ಅವ್ರ ಪ್ರಶ್ನೆ, ಕೀರ್ತಿ ಕೀರ್ತಿ ಅವ್ರ ಒಂದ್ ಪ್ರಶ್ನೆ ಕೇಳ್ತಿದ್ದಾರೆ ನೋಡಿ ನೀವು.
ಇಟ್ಕೊಂಡು ಮಾಡಿ ಅಂತ ಹೇಳ್ತಾ ಇಲ್ಲ. ಅನುಮಾನ ಬಂದಾಗ್ಲೂ ಕೂಡ
ದಿನೇಶ್ ಗಾಣಿಗ ಅವ್ರು, ಇಷ್ಟು ಕಾಳಜಿ ಇದೆ ನಿಮ್ಗೆ, ನಿಮ್ಗೆ ಅವ್ರ ಪರಿಚಯ ಇದೆ ಕುಸುಮಾವತಿ ಅವ್ರನ್ನ ಕರ್ಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗಿ ಒಂದು ಅರ್ಜಿ ಹಾಕ್ಸ್ಬೋದಲ್ಲ, ಯಾಕೆ ಹಾಕ್ಸ್ತಾ ಇಲ್ಲ ನೀವು?
ಹೇಳಿ ಸ್ವಾಮಿ. ಸುಪ್ರೀಂ ಕೋರ್ಟಿಗೆ ಹೋಗ್ಲಿಕ್ಕೆ ಅವ್ರು ಬೇರೆ ಬೇರೆ ಕಾನೂನು ಏನ್ ಹೇಳಿದಾರೋ ಅದು ರೆಡಿ ಆಗಿದೆ.
ಸೌಜನ್ಯ ವಿಚಾರದಲ್ಲಿ ನಿಮಗಿರೋ ಕಾಳಜಿ ನನಗೆ ಎಷ್ಟು ಇಷ್ಟ ಆಗ್ತಿದೆ ಅಂತಂದ್ರೆ, ಹಾ
ಸುಪ್ರೀಂ ಅಲ್ಲ ನೋಡಿ, ಕೊನೆ ಕೊನೆ ಹಂತದ ಅಸ್ತ್ರ ಸುಪ್ರೀಂ ಕೋರ್ಟ್ ಅನ್ನು ನಮಗೂ ಗೊತ್ತಿದೆ, ಕಾನೂನಿನ ಅರಿವು ನಮಗೂ ಇದೆ, ವಕೀಲರಿಗೂ ಇದೆ, ಅಥವಾ ಅವ್ರ ಮನೆಯವರಿಗೂ ಕಾನೂನಿನ ಅರಿವು ಸ್ವಲ್ಪ ಇದೆ.
ಹ್ಮ್
ಹ್ಮ್
ಈಗ ಮೊನ್ನೆ ತಾನೇ ಒಂದು ಎರಡು ಈ ಈ ವರ್ಷದ ಪ್ರಥಮ ತಿಂಗಳಲ್ಲಿ ಹೈಕೋರ್ಟ್ ಇಂದ ಆದೇಶ ಬಂದಿರುವಂತದ್ದು, ಅವರು ಕೊಡುದಿಲ್ಲ ಅಂತ.
ಹ್ಮ್
ಅದ್ರ ನಂತರ ಅದಕ್ಕೆ ಬೇಕಾದಂತ ಎಲ್ಲ ತಯಾರಿಗಳು ನಡೆದಿದೆ.
ಸರ್ ವರ್ಷ ಆಗ್ಲಿಲ್ವಾ ಸರ್?
ಆದ್ರೆ ಈಗ ಎಸ್ ಐ ಟಿ ಅವರು ತನಿಖೆ ಮಾಡ್ತಾರೆ, ಎಸ್ ಐ ಟಿ
ತಯಾರಿ ಮಾಡ್ತಾನೆ ಇದಾರೆ ಅವರು,
ಅಲ್ಲ ಅಲ್ಲ ಅಲ್ಲ
ಬಂದ್ಮೇಲೆ ಅಲ್ಲ,
ವರ್ಡಿಕ್ಟ್
ಅಲ್ಲ ಸರ್, ಅಲ್ಲ ಅಲ್ಲ
ಎಸ್ I T
ಬಂದಾಗಿಂದ ತಯಾರಿ
ಅಲ್ಲ
ಬಂದ್ಮೇಲೆ
ಮಾಡ್ತಾನೆ ಇದಾರೆ ಇವರು.
ದಿನೇಶ್ ಸರ್, ದಿನೇಶ್ ಸರ್ ವರ್ಷ ಆಗ್ಲಿಲ್ವಾ?
ಯಾಕೆ ನಿಲ್ಸಿದ್ರು ಅಂತ ಹೇಳಿದ್ರೆ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ನೋಡಿ, ನಮಗೆ ನಿಮಗೇನೆ ಸೌಜನ್ಯ ಅನ್ನೋ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅನ್ನೋ ಹಪಹಪಿ ತುಡಿತಾ ಇದೆ ಮನೆ ಜನ. ಅಪ್ಪ ತೀರ್ಪು ಬಂದು ಹೈಕೋರ್ಟ್ ನಿಂದ ಒಂದ್ ವರ್ಷ ಆಯ್ತು. ನಾನ್ ಪ್ರಶ್ನೆ ಹಿಂಗೂ ಕೇಳ್ತೀನಿ ಸರ್, ಇಲ್ಲ ಇಲ್ಲ ಅಕ್ವಿಟಲ್ ಕಮಿಟಿ ಯಾಕಾಗಿಲ್ಲ ಅನ್ನೋ ಪ್ರಶ್ನೆನೂ ನಾನ್ ಕೇಳ್ತೀನಿ, ಅಕ್ವಿಟಲ್ ಕಮಿಟಿ ಯಾಕಾಗ್ಲಿಲ್ಲ ಅನ್ನೋ ಪ್ರಶ್ನೆನೂ ಕೂಡ ಕೇಳ್ತೀನಿ.
ಅಲ್ಲ ಕೇಳಿ, ಅಲ್ಲ ಕೇಳಿ, ಈಗ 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 ಅಲ್ಲ ಎಸ್ I T ಅಲ್ಲ ಎಸ್ I T ಅಲ್ಲ
ಅದ್ರ ಜೊತೆಗೆ ಒಂದು ವರ್ಷ ಸಮಯ ಆಗೋಯ್ತು, ಇವಾಗ ಎಸ್ ಐ ಟಿ ಮುಂದೆ ತಿಂಗಳ ಅಂತರದಲ್ಲೇ ಬರ್ತಾ ಇರುವ ಸೌಜನ್ಯ ಕುಟುಂಬಸ್ಥರಿಗೆ ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೆ ಇನ್ನೂ ಸಮಯ ಆಗ್ಲಿಲ್ಲ ಯಾಕೆ ಅಂತ ನಾಳೆ ದಿನ ಪ್ರಶ್ನೆ ಬಂದಾಗ ಉತ್ತರ ಕೊಡ್ಬೇಕಾಗತ್ತೆ.
ಕೇಳಿ, S I T S I T S I T ರಚನೆ ಆಗಿದೆ, ಎಸ್ I T ರಚನೆ ಆಗಿದೆ.
ಹ್ಮ್
ಎಲ್ಲೋ ಒಂದ್ ಕಡೆ ಆಶಾ ಆಶಾದಾಯಕವಾದ ಭಾವನೆ ಇದೆ. ಯಾಕೆಂದ್ರೆ S I T ಅವರು ತನಿಖೆ ಮಾಡಬಹುದು ಅಂತ.
S I T ರಚನೆ ಆದಾಗ ತುಂಬಾ ಸ್ಪಷ್ಟವಾಗಿ ಹೇಳಿದ್ರು, ಇದು ಸೌಜನ್ಯ ಕೇಸ್ನ ಹೊರತುಪಡಿಸಿ ಬೇರೆದಿಕ್ಕೆ ಅಂತ ತುಂಬಾ ಸ್ಪಷ್ಟವಾಗಿ ಹೇಳಿದಾರೆ ಹೋಮ್ ಮಿನಿಸ್ಟ್ರು.
ಒಂದ್ ವೇಳೆ ಸುಪ್ರೀಂ ಮಾಡಿದ್ರೆ, ಒಂದ್ ವೇಳೆ ಒಂದ್ ವೇಳೆ ಇಲ್ಲ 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 ಒಂದ್ ವೇಳೆ ಕೇಳಿ ಸ್ವಾಮಿ, ಹೋಮ್ ಅಲ್ಲ ಹೋಮ್ ಮಿನಿಸ್ಟರ್ ಹೇಳಿದ
ಯಾಕೆ ಅವ್ರು ಹೇಳಿದ್ಮೇಲೂ ಸಹಿತ ನೋಡಿ, ಬುರುಡೆ ಕೇಸ್ಗೂ ಬುರುಡೆ ಕೇಸ್ಗೂ ಸೌಜನ್ಯಗೂ ಸಂಬಂಧ ಇಲ್ಲ, ಬುರುಡೆ ಕೇಸ್ಗೂ ಸೌಜನ್ಯ ಕೇಸ್ಗೂ ಸಂಬಂಧ ಇಲ್ಲ.
ಹೋಮ್ ಮಿನಿಸ್ಟರ್ ಹಿಂದೆ ತುಂಬಾ ಸಲ ಹೇಳಿದ್ದಾರೆ ನಾವು ಮಾಡಲ್ಲ.
ದಯವಿಟ್ಟು ಲಿಂಕ್ ಮಾಡಬೇಡಿ, ಜನರ ಹಾದಿ ತಪ್ಪಿಸಬೇಡಿ.
ಹೇಳಿ, ಹೋಮ್ ಮಿನಿಸ್ಟರ್ ತುಂಬಾ ಸಲ ಹೇಳಿದ್ದಾರೆ ನಾವು ಎಸ್ I T ತನಿಖೆ ಮಾಡಲ್ಲ, ಎಸ್ I T ತನಿಖೆ ಮಾಡಲ್ಲ ಅಂತ ಹೇಳಿದ್ದಾರೆ.
ಅದೇ ಬೇರೆ ಕೇಸು, ಇದೇ ಬೇರೆ case, ಎರಡು ಬೇರೆ ಬೇರೆ. ಸೌಜನ್ಯ ಕೇಸ್ಗೂ ಚಿನ್ನಯ್ಯ ಬಂದಿದ್ದಕ್ಕೂ ಸಂಬಂಧ ಇಲ್ಲ.
ಆದ್ರೆ ಎಸ್ I T ರಚನೆ ಮಾಡಿದ್ದಾರೆ ವಾಪಸ್. ಇದು ಕೂಡ ಹಾಗೆ, ಇದು ಕೂಡ ಹಾಗೆ.
ಇವತ್ತವ್ರಮ್ಮ ಹೇಳ್ತಿದ್ದಾರೆ ಅವರ ಹೇಳಿಕೆ ಆಧಾರದ ಮೇಲೆ.
ಕೇಳಿ,
ಮತ್ತೆ ಇನ್ನೊಂದು ಗೊತ್ತಿರ್ಲಿ, ಜನಗಳು ತುಂಬಾ ಕನ್ಫ್ಯೂಸ್ ಆಗ್ತಾ ಇದ್ದೀರಾ. ನಿಮಗೆ ಈಗ ಚಿನ್ನಯ್ಯನ ವಿಡಿಯೋ ಏನ್ ಬರ್ತಾ ಇದೆ, ಒಂದ್ ನಿಮಿಷ ಒಂದ್ ನಿಮಿಷ ಗಾಣಿಗ ಅವ್ರು ಕೇಳಿಸ್ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ನೀವು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಕೀರ್ತಿವ್ರೆ. ನೀವು ಮಾತಾಡುವಾಗ ನಾವು ಮಾತಾಡಿಲ್ಲ.
ನೀವು ಏನೇನೋ ಹೇಳ್ತಾ ಇದ್ರೆ ಕೇಳಿಸ್ಕೊಂಡು ಸುಮ್ನೆ ಕೂತ್ಕೊಳ್ಳೋಕ್ಕೂ ಆಗಲ್ಲ.
ನೀವು ಮಾತಾಡುವಾಗ ಅವಕಾಶ ಕೊಡಿ, ನಾ ಹೇಳ್ತೀನಲ್ಲ, ಆಮೇಲೆ ನೀವು ಮಾತಾಡಿ.
ಹೇಳಿ
ಆಮೇಲೆ ನೀವು ಮಾತಾಡಿ ಅಲ್ಲ, ನಿಮ್ ಟೈಮ್ ಇದೆಯಲ್ಲ, ನಾವು ಮಾತಾಡುವಾಗ
ಹೇಳಿ ಹೇಳಿ
ಹೇಳಿ ಹೇಳಿ ಹೇಳಿ
ಅರ್ಧಂಬರ್ಧ ಯಾಕೆ ಮಾತಾಡ್ತೀರಿ?
ಹೇಳಿ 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 ನೀವು ಹೇಳ್ಬೇಕು, ನೀವು ಮಾತಾಡಿದ್ರೇನೆ ನಮ್ಗೆ ಕೇಳಕ್ ಚಂದ.
ನಾವ್ ಹೇಳೋದನ್ನ ಪೂರ್ತಿ ಕೇಳಿ, ನಾವ್ ಹೇಳಿದನ್ನ ಪೂರ್ತಿ ಕೇಳಿ.
ಹೇಳಿ. ಹಾ
ಒಂದ್ ವೇಳೆ S I T S I T ರಚನೆ ಆಗಿದೆ, ಎಸ್ I T ರಚನೆ ಆಗುವಾಗ ಏನಾದ್ರೂ ಅರ್ಜಿ ಕೊಟ್ಟು ಅಥವಾ ಏನಾದ್ರೂ ಬೇರೆ ಬೇರೆ ಕಾರಣಗಳಿಗೆ ಯಾವ್ದಾದ್ರು ಸಾಕ್ಷಿ ಬಂದು ಹೇಳಿದಾಗ ಅವಕಾಶ ಇದ್ರೆ ಒಂದ್ ವೇಳೆ ರಚನೆ ಮಾಡಿ ಈ ತನಿಖೆಯನ್ನು ಮುಂದುವರಿಸಿದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಅರ್ಜಿ ಇದ್ರೆ ಇವರು ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅದು ಆಗುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಎಲ್ಲಾ ಅಧಿಕಾರಿ ಲಾಯರ್ಸ್ ಮತ್ತೆ ಇದನ್ನು ವೇಟ್ ಮಾಡ್ತಿದ್ದಾರೆ. ಇಲ್ಲಿ ಕಡಾಖಂಡಿತವಾಗಿ ಆಗುದೇ ಇಲ್ಲ ಅಂದಾಗ
ಎಸ್ I T ಬಂದಿದ್ದು ಇವಾಗಲ್ವಾ, ಒಂದು ಒಂದ್ ತಿಂಗಳ ಕೆಳಗೆ.
ಬಟ್ ಅವ್ರಿಗೆ ಅದು ಎರಡು ವರ್ಷ ಹಿಂದೆ ಗೊತ್ತಿತ್ತಲ್ಲ ಏನೇನಾಗತ್ತೆ ಅಂತ.
ಕೊನೆಯ ಅಸ್ತ್ರ ಸುಪ್ರೀಂ ಕೋರ್ಟ್ ಹೋಗ್ತೀವಿ. ಅವಕಾಶ ಇದೆ, ನಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ ಅದು.
ಹಾ ಅಲ್ಲ, ಇಲ್ಲಿ ದಿನೇಶ್ ಗಾಣಿಗ ಅವ್ರೆ, ಸುರಭಿ ಅವ್ರ ಸುರಭಿ ಅವ್ರು ಚೆನ್ನಾಗಿ ಹೇಳಿದ್ರು, ಕೇಳಿಸ್ಕೊಳ್ಳಿ.
ಆದ್ರೆ ಇಲ್ಲಿ ಇಲ್ಲಿ ತನಿಖೆ ಆಗುದಾಗ ಆಗ್ಲಿ ಅಂತ ಕಾಯ್ತಾ ಇದ್ದೀವಿ ಅಷ್ಟೇ.
ಈಗ ಇಷ್ಟು ಇಷ್ಟು ವರ್ಷ ಕಾದ್ರಿ ಸುಪ್ರೀಂ ಕೋರ್ಟ್ ಹೋಗಕ್ಕೆ. ಸುಪ್ರೀಂ ಕೋರ್ಟ್ ಅಲ್ಲಿ ಇದ್ರೆ ಎಸ್ ಐ ಟಿ ಕೇಸ್ ತಗೊಳಕ್ಕಾಗಲ್ಲ ಅನ್ನೋದು ನಿಮ್ಗೆ ಎರಡು ವರ್ಷದ ಹಿಂದೆ ಗೊತ್ತಿತ್ತು. ಹಾಗಾದ್ರೆ ಎಸ್ ಐ ಟಿ ಒಂದಿನ ಕರ್ಕೊಂಡ್ ಬರ್ತೀವಿ, ಒಬ್ಬ ವ್ಯಕ್ತಿ ಬರ್ತಾರೆ, ಅವ್ರು ಬಂದಾಗಿದೆ ಎಸ್ ಐ ಟಿಗೆ ಹೋಗುತ್ತೆ, ಹಠ ಮಾಡಿ ಎಸ್ ಐ ಟಿ ಕಳ್ಸೋಣ, ಅವಾಗ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇದ್ರೆ ಎಸ್ ಐ ಟಿ ಅವ್ರು ಇಲ್ಲಿ ತಗೊಳಲ್ಲ. ಈಗ ಒಂದೂವರೆ ತಿಂಗಳ ಹಿಂದೆನಾ ಇದು ಪ್ಲಾನು? ಆ ನೀವ್ ನೀವು ರೇ ನೀವು ಹೇಳ್ತೀನಿ
ಒಟ್ಟು ಬಾಯಿ ಬಂದಾಗ ಮಾತಾಡ್ಬೇಡಿ. ಕೊನೆಯದಾಗಿ ಕೊನೆಯದಾಗಿ ಹೈಕೋರ್ಟ್ ಅಲ್ಲಿ
ಅವ್ರ ಉತ್ತರ ಕೊಡ್ಲಿ
ಕೇಳಿ, ನೀವುಗಳು
ಆರ್ಡರ್ ಆಗಿದೆ ಯಾವಾಗ
ಕೇಳ, ಅವ್ರ
ಮಾತಾಡ್ ಮಾತಾಡ್ ನೀವೇ ಸಿಗಾಕತ್ತೀರಿ.
ಅಂತ ನೋಡಿ.
ಉತ್ತರ ಕೊಡ್ಲಿ ಕೇಳ. ಎಲ್ಲ ನೀವು ಪ್ರಶ್ನೆ ಕೇಳಿದ್ರಿ, ಕೇಳ್ತೀರ ಉತ್ತರ ಕೊಡ್ಲಿ ದಿನೇಶ್ ಅವ್ರು.
ಒಟ್ಟು ಸುಮ್ಮನೆ ಮಾತಾಡ್ಬೇಡಿ. ಕೊನೆಯದಾಗಿ ಹೈಕೋರ್ಟ್ ಅಲ್ಲಿ ಯಾವಾಗ ಆರ್ಡರ್ ಆಗಿದೆ ಅನ್ನೋದು ನೋಡ್ಕೊಂಡು ಮಾತಾಡಿ. ಸುಮ್ಮನೆ ಎರಡು ವರ್ಷ ಎರಡು ವರ್ಷ
ಯಾವಾಗ ಆಗಿತ್ತು?
ಯಾವಾಗಾಯ್ತು
ಸುಮ್ಮನೆ ಎಳಿಬೇಡಿ.
ಯಾವಾಗ ಆಯ್ತು ದಿನೇಶ್?
ಯಾವಾಗಾಯ್ತು?
ಯಾವಾಗ?
ಯಾವಾಗ ಆಯ್ತು ದಿನೇಶ್ ಅವ್ರೆ?
ಎಂಟು ತಿಂಗಳಾಗಿದೆ, ಎಂಟರಿಂದ ಒಂಬತ್ತು ತಿಂಗಳಾಗಿದೆ.
ಎಸ್ I
ಹಾ, ಎಸ್ I T ರಚನೆ ಆಗಿದ್ ಯಾವಾಗ?
ಎಂಟರಿಂದ ಒಂಬತ್ತು ತಿಂಗಳು ಲಾಸ್ಟ್ ಲಾಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರ್ಡರ್ ಆಗಿರುವಂತದ್ದು.
Exactly sir, S I T ರಚನೆ ಆಗಿದ್ ಯಾವಾಗ?
ಹೌದು, ಅದು ಅದಕ್ಕೂ ಕೂಡ ಕಾನೂನು ಪ್ರಕ್ರಿಯೆಗಳು ಮಾಡಿದ್ದೇವೆ. ಸುಮ್ನೆ ಕೂತ್ಕೊಂಡಿಲ್ಲ, ಸುಮ್ನೆ ಕೂತ್ಕೊಂಡಿಲ್ಲ.
ಹ್ಮ್
ಏನ್ ಆರ್ ತಿಂಗಳಲ್ಲಿ ಕೊಡ್ತಿ ಕೊಡ್ತಿದ್ರ ಎಸ್ ಐ ಟಿ ಬರ್ತದಂತ ಕಾಯ್ತಾ ಇದ್ದುದಲ್ಲ. ಈಗ ಫೈಲ್ ಮಾಡುವ ಸಂದರ್ಭದಲ್ಲಿ ಎಸ್ ಐ ಟಿ ಬಂದಿದೆ, ಆವಾಗ ನೋಡುವ, ಇದನ್ನ ನೋಡ್ಕೊಂಡು ಮಾಡೋಣ ಅಂತ ಒಂದು ತಯಾರಿಯಾಗಿದೆ.
ಸರ್ ನೋಡಿ, ಬೇರೆ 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 ಇಲ್ಲ.